ನಟ ದರ್ಶನ್ ಸದ್ಯ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದ್ದಾರೆ. ಕೊಲೆ ಆರೋಪ ಹೊತ್ತಿರುವ ನಟ ಬೇಲ್ ಮೇಲೆ ಹೊರಗಿದ್ದಾರೆ. ಅಭಿಮಾನಿಗಳ ಎದುರು ಕಾಣಿಸಿಕೊಳ್ಳದೆ, ಚಿತ್ರರಂಗದ ಇತರೆ ಕಲಾವಿದರ ಜೊತೆಗೂ ಬೆರೆಯದೆ ದೂರಾಗಿದ್ದಾರೆ. ಅದೇ ದರ್ಶನ್ ಈಗ Shatru Samhara Pooja ಮಾಡಿಸಿದ್ದು ಚರ್ಚೆಯನ್ನ ಹುಟ್ಟುಹಾಕಿದೆ.
ಕನಕದುರ್ಗಮ್ಮನಿಗೆ ನಮಿಸಿದ್ದಾಯ್ತು, ಮೂಕಾಂಬಿಕೆಯನ್ನ ಪೂಜಿಸಿದ್ದಾಯ್ತು, ಚಾಮುಂಡಿಯನ್ನು ಪ್ರಾರ್ಥಿಸಿದ್ದೂ ಆಯಿತು. ಶಕ್ತಿ ದೇವತೆಗಳ ದೇಗುಲಗಳನ್ನ ಸುತ್ತುವರಿಯುತ್ತಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕುಟುಂಬ ಈಗ ಕೇರಳದ ಭಗವತಿ ಮೊರೆ ಹೋಗಿದೆ. ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ದರ್ಶನ್ Shatru Samhara Pooja ಮಾಡಿಸಿದ್ರ ಕೊಲೆ ಆರೋಪಿ ಕಾಟೇರ. ನಟ ದರ್ಶನ್ ಜೊತೆಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಪುತ್ರ ವಿನೀಶ್, ಇವರ ಜೊತೆಗೆ ಅತ್ಯಾಪ್ತರು. ಕುಟುಂಬದ ಜೊತೆ ತನ್ನ ಪಟಾಲಂ ಕಟ್ಕೊಂಡು ಬರೀ ಪಂಜೆಯಲ್ಲೇ ದರ್ಶನ್ ದೇಗುಲದಲ್ಲಿ ಹೆಜ್ಜೆ ಹಾಕ್ತಿದ್ದಾರೆ. ಅಷ್ಟಕ್ಕೂ ಇದು ಕೇರಳ ರಾಜ್ಯದ Kannur ಇನ ಮಡಕಾಯಿಕಾವು ಶ್ರೀ ಭಗವತಿ ದೇಗುಲ. ಕೊಲೆ ಆರೋಪ ಹೊತ್ತು ಜಾಮೀನಿನ ಮೇಲೆ ಹೊರಗಿರುವ ದರ್ಶನ್ ಈಗ ಶತ್ರು ಸಂಹಾರಕ್ಕೆ ಪ್ರಸಿದ್ಧವಾಗಿರುವ ಈ ದೇಗುಲದಲ್ಲಿ ಕುಟುಂಬ ಸಮೇತ ಪೂಜೆ ಸಲ್ಲಿಸಿದ್ದಾರೆ. ಅಂದ ಹಾಗೆ ಮೈಸೂರಿನಲ್ಲಿ ಡೆವಿಲ್ ಚಿತ್ರದ ಚಿತ್ರೀಕರಣ ನಡೆದಿತ್ತು. ಇದರ ನಡುವೆಯೂ ಇವತ್ತು ಬೆಳಗ್ಗೆ ದರ್ಶನ್ ಭಗವತಿ ದೇಗುಲಕ್ಕೆ ಕುಟುಂಬ ಸಮೇತ ಹಾಜರಾಗಿದ್ರು. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್, ನಟ ಧನ್ವೀರ್ ಜೊತೆ ಬಂದು Shatru Samhara Pooja ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಪುತ್ತೂರು ಮೂಲದ ಸ್ನೇಹಿತರು ದರ್ಶನ್ರನ್ನ ಈ ದೇಗುಲಕ್ಕೆ ಕರ್ಕೊಂಡು ಬಂದಿದ್ದು, ಅವರ ಮಾರ್ಗದರ್ಶನದಲ್ಲೇ ಇಲ್ಲಿ ದರ್ಶನ್ ಪೂಜೆ ಮಾಡಿಸಿದ್ದಾರೆ. Prithviraj Bommanakere, T V nine, Mangaluru.